ಕಲಿಯುಗದಲ್ಲಿ ಈ ರೀತಿಯಾಗುತ್ತದೆ ಎಂದು ಅಂದೇ ವಿಷ್ಣು ಪುರಾಣ ಹೇಳಿತ್ತು. ವಿಷ್ಣು ಪುರಾಣವು ನಮ್ಮ ಧಾರ್ಮಿಕ ತತ್ವಗಳ ಬಗ್ಗೆ ವಿವರವಾದ ವಿವರಣೆಯನ್ನು ನೀಡಿದೆ. ಅಷ್ಟು ಮಾತ್ರವಲ್ಲದೆ ಇದು ಪ್ರಕೃತಿ ಚಕ್ರ, ದೇವರುಗಳ ಮೂಲ, ಮನ್ವಂತರ ಮತ್ತು ಕಲ್ಪ ಯಾವುವು ಎಂಬುದನ್ನು ಕೂಡ ಇದರಲ್ಲಿ ವಿವರಿಸಲಾಗಿದೆ. ಯುಗಗಳು ಕಳೆದಂತೆ ಪ್ರಕೃತಿಯಲ್ಲಿ ಮಾನವರಲ್ಲಿ ಆಗುವ ಬದಲಾವಣೆಗಳ ಕುರಿತು ಕೂಡ ಉಲ್ಲೇಖಿಸಲಾಗಿದೆ. ವಿಷ್ಣು ಪುರಾಣದಲ್ಲಿ ಕಲಿಯುಗದ ಬಗ್ಗೆ ಹೇಳಿರುವುದನ್ನು ನಾವು ಗಮನಿಸಬಹುದು. ವಿಷ್ಣು ಪುರಾಣದಲ್ಲಿ ಕಲಿಯುಗದ ಕುರಿತು ಏನೆಂದು ಹೇಳಲಾಗಿದೆಯೋ ಅದರಲ್ಲಿ ಕೆಲವೊಂದು ಇಂದಿಗೂ ನಡೆಯುತ್ತಿದೆ. ವಿಷ್ಣು ಪುರಾಣದಲ್ಲಿ ಕಲಿಯುಗದ ಕುರಿತು ಹೇಳಲಾದ ಯಾವೆಲ್ಲ ವಿಚಾರಗಳು ನಿಜವಾಗುತ್ತಿದೆ? ಒಂದು, ಕಲಿಯುಗದಲ್ಲಿ ಜನರು ಮನೆ ಕಟ್ಟಲು ಹಣ ವ್ಯರ್ಥ ಮಾಡುತ್ತಾರೆ. ವಿಷ್ಣು ಪುರಾಣದಲ್ಲಿ ಹೇಳಿರುವ ಪ್ರಕಾರ ಈ ಕೆಟ್ಟ ಯುಗದಲ್ಲಿ ಜನರು ದಾನ ಧರ್ಮದಂತಹ ಒಳ್ಳೆಯ ಕೆಲಸಗಳನ್ನು ಮಾಡುವ ಬದಲು ಐಷಾರಾಮಿ ಜೀವನ ನಡೆಸುವತ್ತ, ದೊಡ್ಡ ದೊಡ್ಡ ಮನೆಗಳನ್ನು ನಿರ್ಮಿಸುವತ್ತ ಹೆಚ್ಚು ಗಮನಹರಿಸುತ್ತಾರೆ. ಚಿನ್ನ, ಭೂಮಿಯಂತಹ ಸಂಪತ್ತಿಗಾಗಿ ಅಪಾರ ಮಟ್ಟದ ಹಣವನ್ನು ವ್ಯಯ ಮಾಡುತ್ತಾರೆ. ಆಭರಣಗಳು ಮತ್ತು ಭೂಮಿಯೇ ಅವರ ಜೀವನದ ಆಧಾರವಾಗಿರುತ್ತದೆ. ಕಲಿಯುಗದಲ್ಲಿ ಮನುಷ್ಯನು ಗಳಿಸುವ ಎಲ್ಲ ಸಂಪತ್ತು ಅವನಿಗೆ ಮನೆ ಕಟ್ಟಲು ಸೀಮಿತವಾಗಿರುತ್ತದೆ. ಜನರು ಜೀವನದಲ್ಲಿ ಮನೆಯನ್ನು ಕಟ್ಟುವುದೇ ಸರ್ವಸ್ವವೆಂದು ಪರಿಗಣಿಸುತ್ತಾರೆ. ಎರಡು, ಹಣವಿದ್ದವನಿಗೆ ಬೆಲೆ. ವಿಷ್ಣು ಪುರಾಣದಲ್ಲಿನ ಭವಿಷ್ಯವಾಣಿಯ ಪ್ರಕಾರ ಕಲಿಯುಗದಲ್ಲಿ ಹಣವೇ ಜನರ ಮೂಲಾಧಾರವಾಗಿರುತ್ತದೆ. ಹಣವೇ ಅವರಿಗೆ ಸರ್ವಸ್ವವಾಗಿರುತ್ತದೆ. ಹಣವಿದ್ದವನಲ್ಲಿ ಗುಣವಿಲ್ಲದಿದ್ದರೂ ಜನರು ಅವನನ್ನೇ ಬೆಂಬಲಿಸುತ್ತಾರೆ. ಕೊನೆ ತನಕ ಬಡವರು, ಮಧ್ಯಮ ವರ್ಗದ ಜನರು ತುಳಿತಕ್ಕೆ ಒಳಗಾಗುತ್ತಾರೆ. ಇಂಥವರಿಗೆ ಸಮಾಜದಲ್ಲಿ ಎಲ್ಲಿಯೂ ಗೌರವ ಸಿಗುವುದಿಲ್ಲ. ಕೇವಲ ಹಣ ಇದ್ದವನು ಅಥವಾ ಶ್ರೀಮಂತನು ಮಾತ್ರ ಗೌರವಕ್ಕೆ ಪಾತ್ರನಾಗಿರುತ್ತಾನೆ. ಹಣ ಇದ್ದವನೇ ಸಮಾಜದ ಶಕ್ತಿ ಎಂದು ಪರಿಗಣಿಸಲಾಗುತ್ತದೆ. ಜನರು ಹಣದ ಅಮಲಿನಲ್ಲಿ ಮುಳುಗಿ ತಮ್ಮನ್ನು ತಾವು ಇತರರಿಗಿಂತ ಶ್ರೇಷ್ಠರೆಂದು ಪರಿಗಣಿಸುತ್ತಾರೆ. ಮೂರು, ಇಂಥವರೇ ಕಲಿಯುಗದಲ್ಲಿ ದೇವರು. ವಿಷ್ಣು ಪುರಾಣದ ಭವಿಷ್ಯವಾಣಿಯ ಪ್ರಕಾರ ಭವಿಷ್ಯದಲ್ಲಿ ಶ್ರೀಮಂತರನ್ನು ದೇವರುಗಳಂತೆ ಪೂಜಿಸಲಾಗುತ್ತದೆ. ಜನರು ಹಣವನ್ನು ಎಲ್ಲವೂ ಎಂದು ಪರಿಗಣಿಸುತ್ತಾರೆ ಮತ್ತು ಬಡವರನ್ನು ಕೀಳಾಗಿ ಪರಿಗಣಿಸುತ್ತಾರೆ. ಶ್ರೀಮಂತರು ದೇವರುಗಳಾಗುವ ರೀತಿಯಲ್ಲಿ ಅವರ ಕೆಟ್ಟ ಅಭ್ಯಾಸಗಳು ಸಹ ಅವರ ಹವ್ಯಾಸಗಳೆಂದು ಪರಿಗಣಿಸಲ್ಪಡುತ್ತವೆ. ಜನರು ಶ್ರೀಮಂತರ ಅಪರಾಧಗಳನ್ನು ಸಹ ಸಮರ್ಥಿಸುತ್ತಾರೆ. ಶ್ರೀಮಂತರು ಎಷ್ಟೇ ಕೆಟ್ಟ ಕೆಲಸಗಳನ್ನು ಮಾಡಿದರೂ, ಪಾಪಗಳನ್ನು ಮಾಡಿದರೂ ಅವರಿಗೆ ಎಲ್ಲ ಕಡೆಯಿಂದ ಬೆಂಬಲ ದೊರೆಯುತ್ತದೆ.
ಮೂರು, ಕಲಿಯುಗದಲ್ಲಿ ಶಿಕ್ಷಣವು ಹಣದ ಮುಖ ನೋಡುತ್ತದೆ. ಕಲಿಯುಗದಲ್ಲಿ ಜನರು ಹೆಚ್ಚು ಧನ ಸಂಪತ್ತಿಗೆ ಆದ್ಯತೆಯನ್ನು ನೀಡುತ್ತಾರೆ ಎಂದು ವಿಷ್ಣು ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಜನರು ಕೇವಲ ಹಣ ಗಳಿಸುವುದರ ಬಗ್ಗೆ ಮಾತ್ರ ಯೋಚಿಸುತ್ತಾರೆ. ಹಣಕ್ಕಾಗಿ ಶಿಕ್ಷಣವನ್ನು ಮಾರಲಾಗುತ್ತದೆ. ಅದೆಷ್ಟೋ ಶಿಕ್ಷಣ ಸಂಸ್ಥೆಗಳು ವಿದ್ಯಾರ್ಥಿಗಳ ಭವಿಷ್ಯವನ್ನು ರೂಪಿಸುವ ಬದಲು ಹಣಕ್ಕಾಗಿ ಶಿಕ್ಷಣವನ್ನು ಮಾರಿಕೊಳ್ಳುತ್ತಾರೆ. ಅಂತಹ ಸಂಸ್ಥೆಗಳಲ್ಲಿ ಶಿಕ್ಷಣಕ್ಕೆ ಯಾವುದೇ ಮಹತ್ವವಿರುವುದಿಲ್ಲ. ಶಿಕ್ಷಣದ ಉದ್ದೇಶ ಮತ್ತು ಮೌಲ್ಯಗಳು ಬದಲಾಗುತ್ತಲೇ ಹೋಗುತ್ತದೆ. ಶಿಕ್ಷಣದ ಗುರಿ ಕೇವಲ ಹಣವನ್ನು ಸಂಪಾದಿಸುವುದರ ಮೇಲೆಯೇ ಇರುತ್ತದೆ. ನಾಲ್ಕು, ದುರಹಂಕಾರ ತುಂಬಿರುತ್ತದೆ. ಕಲಿಯುಗಕ್ಕೆ ಸಂಬಂಧಿಸಿದಂತೆ ವಿಷ್ಣು ಪುರಾಣದಲ್ಲಿ ಮಹರ್ಷಿ ಪರಶುರಾಮರು ಹೇಳಿರುವ ಪ್ರಕಾರ ಕಲಿಯುಗದಲ್ಲಿ ಮನುಷ್ಯನಿಗೆ ಸ್ವಲ್ಪ ಸ್ಥಾನ ಮತ್ತು ಸಂಪತ್ತು ಬಂದರೆ ಅವನು ಅದರಲ್ಲೇ ಅಹಂಕಾರವನ್ನು ತೋರಿಸಲು ಪ್ರಾರಂಭಿಸುತ್ತಾನೆ ಎಂದು ಹೇಳಿದ್ದಾರೆ. ವ್ಯಕ್ತಿಯಲ್ಲಿ ಇಷ್ಟೇ ಇಷ್ಟು ಹಣವಿದ್ದರೂ ದುರಹಂಕಾರದಿಂದ ವರ್ತಿಸುತ್ತಾನೆ. ಅವನ ದುರಹಂಕಾರವನ್ನು ಮೆಟ್ಟಿ ನಿಲ್ಲುವುದಕ್ಕೆ ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ಹಣ ಹಾಗೂ ಅಹಂಕಾರದ ದರ್ಪದಿಂದಲೇ ಇತರರನ್ನು ನಿಗ್ರಹಿಸಲು ಪ್ರಯತ್ನಿಸುತ್ತಾನೆ. ತಮ್ಮನ್ನು ತಾವು ಶ್ರೇಷ್ಠರು ಎಂದು ಘೋಷಿಸಲು ಜನರ ನಡುವೆ ಪೈಪೋಟಿ ನಡೆಯುತ್ತದೆ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.